ವಿದ್ಯಾರ್ಥಿಗಳೇ, ಈ ವಿಡಿಯೋದಲ್ಲಿ ನಾವು ಕರಣಿಗಳ ಗುಣಾಕಾರದ ಬಗ್ಗೆ ತಿಳಿಯೋಣ. ಎ ಘಾತ ಒನ್ ಬೈ ಎನ್ ಇಂಟು ಬಿ ಘಾತ ಒನ್ ಬೈ ಎನ್ ಇದನ್ನು nth root A into nth root B ಎಂದು ಕರಣಿಗಳ ರೂಪದಲ್ಲಿ ಬರೆಯಬಹುದು. ಇವುಗಳ ಗುಣಲಬ್ಧವನ್ನು nth root A into nth root B equals nth root A B ಅಂದರೆ ಘಾತಾಂಕಗಳ ನಾಲ್ಕನೆಯ ನಿಯಮದಂತೆ ಕಂಡುಹಿಡಿಯಬಹುದು. ಇದರಿಂದ ನಾವು ಒಂದು ತೀರ್ಮಾನಕ್ಕೆ ಬರಬಹುದು. ಅದೇನೆಂದರೆ ಕರಣಿಗಳನ್ನು ಗುಣಿಸಲು ಅವು ಒಂದೇ ಕ್ರಮವನ್ನು ಹೊಂದಿರಬೇಕು. ಆದರೆ ಕರಣೀಯ ಒಂದೇ ಇರಬಹುದು ಅಥವಾ ಬೇರೆಯೂ ಇರಬಹುದು. ಒಂದೇ ಕ್ರಮವಿದ್ದಾಗ ಕರಣಿಗಳ ಗುಣಾಕಾರ. ಉದಾಹರಣೆ ಒಂದು, ರೂಟ್ ಐದು ಇಂಟು ರೂಟ್ ಮೂರು. ಈ ಎರಡು ಕರಣಿಗಳ ಕ್ರಮ ಎರಡು, ಕ್ರಮ ಸಮ ಇದೆ. ಹಾಗಾಗಿ ಮುಂದಿನ ಹಂತದಲ್ಲಿ ಇದನ್ನು ರೂಟ್ ಐದು ಇಂಟು ಮೂರು ಎಂದು ಬರೆದುಕೊಳ್ತೀವಿ. ಅದರ ಮುಂದಿನ ಹಂತ ರೂಟ್ ಹದಿನೈದು, ಐದು ಇಂಟು ಮೂರು ಐದು ಮೂರಲೆ ಹದಿನೈದು ಬರುತ್ತೆ. ಹಾಗಾಗಿ ರೂಟ್ ಐದು ಇಂಟು ರೂಟ್ ಮೂರು ಇವೆರಡನ್ನು ಗುಣಿಸಿದಾಗ ಬರುವಂತಹ ಗುಣಲಬ್ಧ ರೂಟ್ ಹದಿನೈದು. ಉದಾಹರಣೆ ಎರಡು, ಕ್ಯೂಬ್ ರೂಟ್ ಮೂರು ಇಂಟು ಕ್ಯೂಬ್ ರೂಟ್ ಎರಡು ಇಂಟು ಕ್ಯೂಬ್ ರೂಟ್ ಐದು. ಇಲ್ಲಿ ಮೂರು ಕರಣಿಗಳನ್ನು ನಾವು ಗುಣಿಸ್ತಾ ಇದ್ದೀವಿ. ಈ ಮೂರೂ ಕರಣಿಗಳ ಕ್ರಮ ಒಂದೇ ಆಗಿದೆ. ಆದ್ದರಿಂದ ಇದನ್ನು ಕ್ಯೂಬ್ ರೂಟ್ ಮೂರು ಇಂಟು ಎರಡು ಇಂಟು ಐದು ಎಂದು ಬರೆಯಬಹುದು. ಮುಂದಿನ ಹಂತದಲ್ಲಿ ಕರಣೀಯಗಳನ್ನು ಗುಣಿಸ್ತೀವಿ. ಮೂರೆರಡ್ಲೆ ಆರು, ಆರೈದ್ಲೆ ಮೂವತ್ತು. ಆದ್ದರಿಂದ ಉತ್ತರ ಕ್ಯೂಬ್ ರೂಟ್ ಮೂವತ್ತು ಎಂದು ಬರುತ್ತದೆ. ಈ ರೀತಿ ಒಂದೇ ಕ್ರಮವಿದ್ದಾಗ ಕರಣಿಗಳ ಗುಣಾಕಾರವನ್ನು ತುಂಬ ಸುಲಭವಾಗಿ ಮಾಡಬಹುದು. ಹಾಗಾದರೆ ಬೇರೆ ಬೇರೆ ಕ್ರಮಗಳನ್ನು ಹೊಂದಿರುವ ಕರಣಿಗಳ ಗುಣಾಕಾರವನ್ನು ಹೇಗೆ ಮಾಡುವುದು? ಇದನ್ನು ಕೂಡ ಒಂದು ಉದಾಹರಣೆ ಮೂಲಕ ಪರೀಕ್ಷಿಸೋಣ. ರೂಟ್ ಮೂರು ಮತ್ತು ಕ್ಯೂಬ್ ರೂಟ್ ಐದರ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಪರಿಹಾರ: ಕರಣಿಗಳ ಕ್ರಮಗಳ ಲಾಸಾಹ ಆರು. ಆದ್ದರಿಂದ ರೂಟ್ ಮೂರು ಮತ್ತು ಕ್ಯೂಬ್ ರೂಟ್ ಐದರ ಕ್ರಮವನ್ನು ಆರರ ಕ್ರಮಕ್ಕೆ ಏರಿಸಬೇಕು.
ಹಾಗಾಗಿ ರೂಟ್ ಮೂರು ಇದರ ಕ್ರಮವನ್ನು ಮೂರರಿಂದ ಗುಣಿಸಬೇಕು ಹಾಗೂ ಕರಣೀಯದ ಘಾತವನ್ನು ಮೂರಕ್ಕೆ ಏರಿಸಬೇಕು. ಅದೇ ರೀತಿ ಕ್ಯೂಬ್ ರೂಟ್ ಐದು ಅಂತ ಇದೆ, ಈ ಒಂದು ಕರಣೀಯ ಕ್ರಮವನ್ನು ಎರಡರಿಂದ ಗುಣಿಸಬೇಕು ಮತ್ತು ಕರಣೀಯದ ಘಾತವನ್ನು ಎರಡಕ್ಕೆ ಏರಿಸಬೇಕು. ಹಾಗಾಗಿ ರೂಟ್ ಮೂರು ಇಂಟು ಕ್ಯೂಬ್ ರೂಟ್ ಐದು ಎನ್ನುವುದು ಸಿಕ್ಸ್ತ್ ರೂಟ್ ಇಪ್ಪತ್ತೇಳು ಇಂಟು ಸಿಕ್ಸ್ತ್ ರೂಟ್ ಇಪ್ಪತ್ತೈದಕ್ಕೆ ಸಮವಾಗುತ್ತದೆ. ಇಲ್ಲಿ ಕ್ರಮ ಸಮವಾಗಿರುವುದರಿಂದ ಕ್ರಮವನ್ನು ಒಮ್ಮೆ ಬರೆದುಕೊಂಡು ಕರಣೀಯಗಳನ್ನು ಗುಣಿಸ್ತಾ ಇದ್ದೀವಿ. ಸಿಕ್ಸ್ತ್ ರೂಟ್ ಇಪ್ಪತ್ತೇಳು ಇಂಟು ಇಪ್ಪತ್ತೈದು, ಇಪ್ಪತ್ತೇಳು ಮತ್ತು ಇಪ್ಪತ್ತೈದರ ಗುಣಲಬ್ಧ ಆರುನೂರ ಎಪ್ಪತ್ತೈದು ಬರುತ್ತೆ. ಆದ್ದರಿಂದ ರೂಟ್ ಮೂರು ಇಂಟು ಕ್ಯೂಬ್ ರೂಟ್ ಐದರ ಗುಣಲಬ್ಧ ಸಿಕ್ಸ್ತ್ ರೂಟ್ ಆರುನೂರ ಎಪ್ಪತ್ತೈದು. ಈ ರೀತಿ ಬೇರೆ ಬೇರೆ ಕ್ರಮವುಳ್ಳ ಕರಣಿಗಳನ್ನು ಗುಣಿಸುವ ಮೊದಲು ಆ ಕರಣಿಗಳನ್ನು ಒಂದೇ ಕ್ರಮವುಳ್ಳ ಕರಣಿಗೆ ಪರಿವರ್ತನೆ ಮಾಡಿ ಗುಣಾಕಾರವನ್ನು ಮುಂದುವರಿಸಬೇಕಾಗುತ್ತದೆ.